ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನನ್ನ ಹೆಸರು ಸ್ಪಂದನ. ನಾನು ಸಿದ್ದಾಪುರ ತಾಲೂಕಿನ ನಾಣಿಕಟ್ಟದಲ್ಲಿ ಒಂದನೇ ತರಗತಿ ಓದುತ್ತಿದ್ದೇನೆ. ನಾನು ಹೇಳುತ್ತಿರುವ ಕಥೆಯ ಹೆಸರು ರಾಮಾಯಣದ ಮಾಯಾವಿ ಜಿಂಕೆಯ ಕತೆ. ರಾಮ ಸೀತೆಯು ವನವಾಸದಲ್ಲಿದ್ದಾಗ ಕುಟೀರದ ಹೊರಗೆ ವಿಹರಿಸುತ್ತಿದ್ದಾಗ ಚಿನ್ನದ ಬಣ್ಣದ ಜಿಂಕೆಯೊಂದು ಕಾಣಿಸುತ್ತಿದೆ, ಸೀತೆಗೆ ಕಾಣಿಸುತ್ತದೆ. ಆಗ ಸ್ವಾಮಿ, ನನಗೆ ಆ ಜಿಂಕೆ ಬೇಕು ಎಂದು ಕೇಳುತ್ತಾಳೆ. ಆಗ ಇದು ಯಾವುದೋ ರಾಕ್ಷಸ ಮಾಯಾವಿ ಜಿಂಕೆ ಇರಬಹುದು ಎಂದು ಹೇಳುತ್ತಾನೆ. ಆಗ ಸೀತೆಯು ನನಗೆ ಆ ಜಿಂಕೆ ಬೇಕೇ ಬೇಕು ಎಂದು ಹಠ ಹಿಡಿಯುತ್ತಾಳೆ. ಆಗ ತನ್ನ ಸಹೋದರ ಲಕ್ಷ್ಮಣನನ್ನು ಕರೆದು, ಲಕ್ಷ್ಮಣ, ಅತ್ತಿಗೆಯನ್ನು ನೀನು ರಕ್ಷಣೆ ಮಾಡು ಎಂದು ಹೇಳಿ ಹೋಗುತ್ತಾನೆ. ಜಿಂಕೆಯು ಕಾಡಿನ ಮಧ್ಯ ರಾಮನನ್ನು ತುಂಬ ದೂರ ಕರೆದು ಹೋಗುತ್ತದೆ. ಆಗ ಕಾಡಿನ ಮಧ್ಯ ಜಿಂಕೆಯು ಒಂದು ಜಾಗದಲ್ಲಿ ನಿಂತುಕೊಳ್ಳುತ್ತದೆ. ಆಗ ರಾಮನು ಜಿಂಕೆಗೆ ಬಾಣವನ್ನು ಬಿಡುತ್ತಾನೆ. ಆಗ ಮಾಯಾವಿ ಜಿಂಕೆಯ ರೂಪದಲ್ಲಿದ್ದ ರಾಕ್ಷಸ ರಾಮನ ಧ್ವನಿಯಲ್ಲಿ ಲಕ್ಷ್ಮಣ ಕಾಪಾಡು ಎಂದು ಕೂಗುತ್ತಾನೆ. ಆಗ ಸೀತೆಯು, ಲಕ್ಷ್ಮಣ, ನನ್ನ ಸ್ವಾಮಿ ನಿನ್ನ ಅಣ್ಣ ಇಷ್ಟೊತ್ತಾದರೂ ಬರಲಿಲ್ಲ ಎಂದು ಹೇಳುತ್ತಾಳೆ. ಹೋಗಿ ಅವರನ್ನು ರಕ್ಷಿಸು ಎಂದು ಹೇಳುತ್ತಾಳೆ. ಆಗ ಲಕ್ಷ್ಮಣನು, ಇಲ್ಲ ಅತ್ತಿಗೆ, ನಿಮ್ಮನ್ನು ರಕ್ಷಿಸುವುದು ನನ್ನ ಅಣ್ಣನ ಆದೇಶವಿದೆ ಎಂದು ಹೇಳುತ್ತಾನೆ. ಆಗ ಸೀತೆಯು, ನಿನ್ನ ಅಣ್ಣ ನನ್ನ ಸ್ವಾಮಿ ಸಂಕಟದಲ್ಲಿದ್ದಾರೆ, ಹೋಗಿ ಅವರನ್ನು ರಕ್ಷಿಸು, ಇದು ನನ್ನ ಆದೇಶ ಎಂದು ಹೇಳುತ್ತಾಳೆ. ಆಗ ಲಕ್ಷ್ಮಣನು ಕುಟೀರದ ಸುತ್ತ ಒಂದು ಗೆರೆಯನ್ನು ಎಳೆದು, ಅತ್ತಿಗೆ, ನಾನು ಬರುವವರೆಗೂ ಈ ಗೆರೆಯನ್ನು ದಾಟಬೇಡಿ, ಇದು ಲಕ್ಷ್ಮಣ ರೇಖೆ, ಇದನ್ನು ಯಾವುದೋ ಮನುಷ್ಯ ಮತ್ತು ಯಾವುದೋ ರಾಕ್ಷಸ ಕೂಡ ದಾಟುವುದಕ್ಕೆ ಆಗುವುದಿಲ್ಲ ಎಂದು ಹೇಳಿ ರಾಮನನ್ನು ಹುಡುಕಿಕೊಂಡು ಹೋಗುತ್ತಾನೆ. ಆಗ ರಾವಣನು ಸನ್ಯಾಸಿ ರೂಪವನ್ನು ಧರಿಸಿ ಸೀತೆ ಸೀತೆಯನ್ನು ಅಪಹರಣ ಮಾಡುತ್ತಾನೆ. ಧನ್ಯವಾದಗಳು.